ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ ಕನ್ನಡ ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಮೇ ಒಂಬತ್ತು. ಮೈಸೂರಿನ ಯಾದವಗಿರಿಯಲ್ಲಿರುವ ಸೆಂಟ್ ಲಾರೆನ್ಸ್ ಇಂಟರ್ ನ್ಯಾಷನಲ್ ಶಾಲೆಯು ಕಾನೂನುಬದ್ಧವಾಗಿ ಶಾಲೆಯನ್ನು ನಡೆಸುತ್ತಿಲ್ಲವೆಂದು ಆರೋಪಿಸಿ ಯಾದವಗಿರಿಯ ರೆಸಿಡೆನ್ಷಿಯಲ್ ಅಸೋಸಿಯೇಷನ್ ಹಾಗೂ ಮೈಸೂರು ಗ್ರಾಹಕರ ಪರಿಷತ್ ಮತ್ತು ಸ್ಥಳೀಯರಿಂದ ಶಾಲೆಯ ಆವರಣದಲ್ಲಿಂದು ಶಾಂತಿಯುತವಾಗಿ ಪ್ರತಿಭಟನೆ ನಡೆಯಿತು. ಈ ಸಂದರ್ಭದಲ್ಲಿ ಎಸ್ ಕೆ ದಿನೇಶ್ ಕುಮಾರ್, ಬಾಮಿ ಶೆಣೈ, ಎಸ್ ವಸಂತರಾಜ್ ಭಟ್, ನಾಗಭೂಷಣ್, DDPI H K Pandu, Poovamma, Nataraj, Jayadeva ರವರು ಸೇರಿದಂತೆ ಯಾದವಗಿರಿಯ ರೆಸಿಡೆನ್ಷಿಯಲ್ ಅಸೋಸಿಯೇಷನ್ ಹಾಗೂ ಮೈಸೂರು ಗ್ರಾಹಕರ ಪರಿಷತ್ ಸದಸ್ಯರು, ಪದಾಧಿಕಾರಿಗಳು, ಸ್ಥಳೀಯರುಗಳು ಉಪಸ್ಥಿತರಿದ್ದರು.
ಸರ್ಕಾರ ಶಾಲೆಗಳನ್ನ ಪ್ರಾರಂಭ ಮಾಡಬೇಕಾದ್ರೆ ಒಂದು ಮಿತಿಯನ್ನ, ಒಂದು ನಿವೇಶನದ ಮಿತಿಯನ್ನ ಅಳವಡಿಸಿದೆ. ಉದಾಹರಣೆಗೆ ಆ ಒಂದು ಪ್ರಾ ಪೂರ್ವ ಪ್ರಾಥಮಿಕ ಅಂದರೆ L K G, U K G ಈ ಥರದಕ್ಕೆ ಕಾಲೆಕರೆ ಅಂದರೆ ಸಾವಿರ ಸ್ಕ್ವೇರ್ ಮೀಟ್ರು ಅಷ್ಟು ಜಾಗ ಇರಬೇಕಾಗತ್ತೆ. ಮತ್ತು ಪಿ ಯು ಸಿವರೆಗೆ ಮಾಡಬೇಕು ಅಂದರೆ ಎರಡು ಅಂದರೆ ಎರಡು ಎಕರೆಗಿಂತ ಹೆಚ್ಚಿನ ನಿವೇಶನ ಬೇಕಾಗುತ್ತೆ. ಇನ್ನು ದಯವಿಟ್ಟು ಅಲ್ಲಿ ಒಂದು ಬೋರ್ಡ್ ಇದೆ, ಆ ಬೋರ್ಡ್ನ ಫೋಕಸ್ ಮಾಡಿ. ಆ ಬೋರ್ಡ್ನಲ್ಲಿ ಪಿ ಯು ಸಿವರೆಗೂ ನಾನು ಅಡ್ಮಿಷನ್ ಮಾಡ್ಕೊಳ್ತೀನಿ ಅಂತ ಪರ್ಮಿಷನ್ ತಗೊಳಕ್ಕಿಂತ ಮುಂಚೆನೇ ಮಾಡಿಬಿಟ್ಟಿದ್ದಾರೆ. ಅಂದರೆ ಈ ವರ್ಷ ಅಡ್ಮಿಷನ್ ನಡೀತಾ ಇದೆ. ಇಲ್ಲಿ ಈ ನಿವೇಶನ ಇರೋದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಕೊಟ್ಟಿರುವಂಥ ಸಿ ಎ ನಿವೇಶನ. ಇದು ಏಳ್ನೂರ ಎಪ್ಪತ್ತೊಂಬತ್ತು ಸ್ಕ್ವೇರ್ ಮೀಟರ್ಸ್ ಇದೆ, ಸಾವಿರ ಇಲ್ಲ. ಅಲ್ಲಿಗೆ L K G U K G ಮಾಡಲಿಕ್ಕೂ ಅರ್ಹತೆ ಇಲ್ಲ. ಆದ್ದರಿಂದ ಈ ಆಮೇಲೆ ಈ ಎರಡು ಸಾವಿರದ ಹದಿನೇಳರಲ್ಲಿ ನಾನು ನಗರ ಯೋಜನಾ ಅಧಿಕಾರಿಯಾಗಿದ್ದೆ. ಆಗ ಇನ್ನೊಂದು ಕಾನೂನು ಬಂತು. ಏನಂದರೆ ಈಗ ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ, ಈ ಥರ ನಗರ ಪ್ರದೇಶದಲ್ಲೆಲ್ಲ ಈಗ ಏನಾಗಿದೆ, ತಂದೆ ತಾಯಿಗಳು ಮಕ್ಕಳನ್ನ ಕರ್ಕೊಂಡ್ಬಂದು ಬಿಡೋ ಜವಾಬ್ದಾರಿ ಇಲ್ಲ. ಅವರು ಆಟೋನೋ ಅಥವಾ ವಾಹನಗಳ ವ್ಯವಸ್ಥೆ ಮಾಡ್ಕೋತಾರೆ. ಸಾವಿರಾರು ವಾಹನಗಳು ಬೆಳಗ್ಗೆ ಪ್ರಾರಂಭ ಆಗುವಾಗ ಅಥವಾ ಮುಕ್ತಾಯ ಆಗುವಾಗ ಬರುತ್ತೆ. ಆ ಬಂದಾಗ ಇಡೀ ಆ ಏರಿಯಾನೇ ಬ್ಲಾಕ್ ಆಗುತ್ತೆ. ಆ ಒಂದು ಒಂದು ಗಂಟೆ, ಬೆಳಗ್ಗೆ ಒಂದು ಗಂಟೆ, ರಾತ್ರಿ ಸಂಜೆ ಎರಡು ಗಂಟೆ. ಯಾಕೆಂದರೆ ಕೆಲ್ಸಕ್ಕೆ ಹೋಗೋರೆಲ್ಲ ಅದೇ ಕಾಲದಲ್ಲಿ ಬರೋದ್ರಿಂದ ಇದಾಗುತ್ತೆ. ಸೊ ಅದಕ್ಕೆ ಕಾರಣ ಮಾಡಿ ಅದನ್ನು ಯೋಚನೆ ಮಾಡಿ ಸರ್ಕಾರ ರಸ್ತೆ ಅಗಲನ್ನು ಸಹ ಪರಿಮಿತಿ ಒಳಪಡಿಸಿದೆ. ಇಷ್ಟು ಇಂಥ ಶಾಲೆ ಇರಬೇಕು ಅಂತಂದರೆ ಇಷ್ಟಗಲ ರಸ್ತೆ ಇರಬೇಕು ಅಂತ. ಈ ರಸ್ತೆ ಮೂವತ್ತಡಿ ರಸ್ತೆ ಇದೆ. ಇಲ್ಲಿ ಒಂದು ಬಸ್ಸು, ಈಗ ಇಲ್ಲಿ ಬಸ್ ನಿಂತಿದೆ, ಇಲ್ಲಿ ಬಸ್ ನಿಂತಿದೆ, ಅಲ್ಲಿ ಬಳ ಬಳಕೆದಾರರದ್ದು ವಾಹನ ನಿಲ್ಲುತ್ತೆ. ಹೀಗಾಗಿ ರಸ್ತೆ ವ್ಯತ್ಯಾಸಗಳಾಗೋದ್ರಿಂದ ಇದನ್ನ ಪರಿಗಣಿಸ್ತೇನೆ. ಅವರೇ ಮಾಡಿದ ರೂಲ್ಸ್ಗಳನ್ನ ಫಾಲೋ ಮಾಡ್ದೇನೆ ಈ ಅಧಿಕಾರಿಗಳು ಈ ಥರ ವಂಚನೆ ಮಾಡ್ತಾ ಇದ್ದಾರೆ.
ಆಯ್ತಾ, ಇಲ್ಲಿ ಒಂದ್ ಯಾವ್ದು ಆಡಿಟ್ ಅಲ್ಲ. ಅವ್ರು ಫಸ್ಟ್ ಆಫ್ ಆಲ್ ಪರ್ಮಿಷನ್ ತಗೊಂಡಿಲ್ಲ ಇವ್ರು ಆರ್ ಟಿ I ಹಾಕಿದಾಗ.
ಡಿಪಾರ್ಟ್ಮೆಂಟ್ ಫಸ್ಟ್ ಇದೇ ಕೊಡ್ದಿದ್ದಂಗೆ ಅವ್ರು ಹೆಂಗೆ ಸರ್ ಅಷ್ಟು ಅಥಾರಿಟೇಟಿವ್ ಆಗಿ ನೇಬರ್ ಜೊತೆ ಬಿಹೇವ್ ಮಾಡ್ತಾರೆ? ಇಷ್ಟು ಮಿಸ್ಬಿಹೇವಿಯರ್ ಸರ್. ಇಲ್ಲಿ ಹೇಗಾಗತ್ತೆ ಗೊತ್ತಾ ಸರ್? ಇಲ್ಲಿ ಪೂರಾ ಪೂರಾ ಜಾಮ್ ಆಗತ್ತೆ ಈ ರೋಡ್. ಪಕ್ಕ ಆಕ್ಸೆಸಿಂಗ್ ರೋಡ್ ಇದೆ ಅಲ್ಲ
ಡಿಪಾರ್ಟ್ಮೆಂಟ್ ಬಿಡಿ ಸರ್,
sir. Sir neighbourhood access road ಇದೆ ಅಲ್ಲ, ಅದೆಲ್ಲ ಪೂರಾ ಪೇರೆಂಟ್ಸ್ ಬ್ಲಾಕ್ ಆಗತ್ತೆ ಇಲ್ಲಿ ಪೂರಾ. ನಾವು ಪೀಸ್ಫುಲ್ ಆಗಿ ಇಷ್ಟು ಒಂದು ಸ್ಕೂಲ್ಗೋಸ್ಕರ ಇಡೀ ನೇಬರ್ಹುಡ್ ನಾವು ತ್ಯಾಗ ಮಾಡಬೇಡ. ಕಮಿಂಗ್ ಅಂಡ್ ಟೆಲ್ಲಿಂಗ್ ಯಾವ್ದೇ ಇಲ್ಲಿ ಯಾವ್ದೇ ಯಾವ್ದೇ ಮನೆ ಖಾಲಿ ಇದು ಮಾಡಿದ್ರು ನಾನು ತಗೊಳಕ್ ರೆಡಿ ಇದ್ದೀನಿ ಅಂತ ಸ್ಟೇಟ್ಮೆಂಟ್ ಆಯ್ತಾ? ಈಗ ಆಯ್ತು, ಈ ಮನೆ ಹೋಯ್ತು.
ಸ್ವಲ್ಪ ನಾನೆಲ್ಲ ಆಲಿಸ್ಕೊತಾ ಇದ್ದೀನಿ. ನಾನು ಏನ್ ಡಿಪಾರ್ಟ್ಮೆಂಟ್ ವರದಿ ಮಾಡಬೇಕು?
ಸರ್ ಸರ್ ದಯವಿಟ್ಟು ನನ್ನ ಮಾತು ಕೇಳಿ. ಈಗ ಆ ಮನೆ ಇದು ಸುಮಾರು ಒಂದ್ ಇಪ್ಪತ್ತೈದು ವರ್ಷದಿಂದ ಇದು ಬ- ಬೇರೆ ಮುಂಬೈಯಲ್ಲಿ ಇದ್ರು. ಆ ಮನೆ ಹೋಯ್ತು, ಈಗ ಈ ಮನೆ ಹೋಯ್ತು. ಈ ಮನೆಗೆ ಥ್ರೆಟ್ ಇದೆ.
ಮೇಡಮ್ ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ, ಅದು ಆಫೀಸರ್ ಅಲ್ಲ.
ಇದಕ್ಕೆಲ್ಲ corporation.
Government is using our services. If anybody is interested in education, it is we. Do not try to tell we are not interested in education.
Commercial.
Okay? We are interested in giving education all the way. We are, I have devoted my life to give education, gone to hundreds of schools and know what is going on in the school, private as well as government school. I am from I I T Madras. Okay, ಈಗ ಕನ್ನಡ ಬೇಕು ನಿಮಗೆ, ಇಂಗ್ಲಿಷ್ ಬೇಕು, ಯಾವ ಭಾಷೆ ಬೇಕು? ಕನ್ನಡ ಮಾತಾಡಿ. ಹಾ?
ಕನ್ನಡ
ಫಸ್ಟ್ ಆಫ್ ಆಲ್
ಅಲ್ಲ, ಅವ್ರೆಲ್ಲ ಸೈಲೆಂಟ್ ಆಗಿರೋದು ನೋಡಿ, ಏನು
ಎಸ್ ಎಲ್ ಸಿ ಮಕ್ಕಳಿಗಿಲ್ಲ ಇಲ್ಲಿ. ಅಲ್ಲ, ಮಕ್ಕಳ ಮುಂದೆ
ಎಲ್ಲ ಮಕ್ಕಳನ್ನ ಬೇಕಾದ ತಗೊಂಡ್ಬಂದಿದ್ದಾರೆ. ಈ ಸ್ಕೂಲ್ ಓದ್ತಾ ಇದ್ರೇನಪ್ಪ? ಎಲ್ಲಿ ಓದ್ತಾ ಇದ್ದೀರಾ ನೀವು?
ಓದ್ತಾ ಇರೋದು?
ಎಲ್ಲಿ ಓದ್ತಾ ಇದ್ದೀರಾ? ಇಟ್ಕೊಳ್ಳಿ ಒಬ್ಬ. ಎಲ್ಲಿ ಓದ್ತಾ ಇದ್ದೀರಾ?
ಹೇಳಲ್ಲ.
ಯಾರಿಗೂ ಏನು ಮಾತಾಡ್ಬೇಡ ಅಂತ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟಿದ್ದಾರೆ.
ಎಜುಕೇಶನ್
ಇಲ್ಲಿಯವರೆಲ್ಲೇ ಇಲ್ಲ.
ಎಲ್ಲರೂ ಮಕ್ಕಳಿಗೆ ಎಜುಕೇಶನ್ ಕೊಡ್ಬೇಕು ಅಂತ ಎಲ್ಲರಿಗೂ ಆಸೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದಿನೇಶ್ ಅಂದ್ಬಿಟ್ಟು, ಇಲ್ಲಿ why are ಅಂದ್ಬಿಟ್ಟು ಯಾದಗಿರಿ ರೆಸಿಡೆನ್ಸ್ ಅಸೋಸಿಯೇಷನ್ ಕನ್ವೀನರ್ ಆಗಿದ್ದೀನಿ. ಇಲ್ಲಿ ಭಾಳ ದೂರುಗಳಿತ್ತು ಸ್ಕೂಲ್ ಮೇಲೆ, ಈ ಬಿಲ್ಡಿಂಗ್ ಮೇಲೆ ಭಾಳ ರೆಸಿಡೆನ್ಸ್ ಕಂಪ್ಲೇಂಟ್ ಮಾಡ್ತಾಯಿದ್ರು. ಆ ಇದು ಬೇಸಿಸ್ ಮೇಲೆ ನಾವು ಡಿ ಡಿ ಪಿ ಐಗೆ, ಕಾರ್ಪೊರೇಷನ್ಗೆ, ಮೂಡಾಗೆ ಎಲ್ಲ ಲೆಟರ್ಗಳು ಕೊಟ್ಟಿದ್ದೀವಿ. ಡಿ ಡಿ ಪಿ ಅವರು ರಿಪ್ಲೈ ಕೊಟ್ಟಿದ್ದಾರೆ, ವೆರಿ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಮೊನ್ನೆ ಅವ್ರನ್ನ ಮೀಟು ಮಾಡಿದ್ದೀವಿ, ಕ್ಲಿಯರಾಗಿ ರಿಪ್ಲೈ ಕೊಟ್ಟಿದ್ದಾರೆ. ಮೈಸೂರಲ್ಲಿ ಈ ಥರ ಸ್ಕೂಲ್ ಅನ್ನೋದೇ ನಮ್ಮ ಡಾಕ್ ರಿಜಿಸ್ಟರ್ ಆಗಿಲ್ಲ ಅಂತ. ಸೆಂಟ್ ಲಾರೆನ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂದ್ಬಿಟ್ಟು ಹೆಸರೇ ಇಲ್ಲ ನಮ್ಮ ರೆಕಾರ್ಡ್ಸಲ್ಲಿ ಅಂದ್ಬಿಟ್ಟು ಕ್ಲಿಯರಾಗಿ ರೈಟಿಂಗಲ್ಲಿ ನಮಗೆ ದಾಖಲೆ ಕೊಟ್ಟಿದ್ದಾರೆ. ಇದ್ರ ಬೇಸ್ ಮೇಲೆ ಈ ಸ್ಕೂಲ್ ಹೆಂಗೆ ನಡೀತಾ ಇದೆ? ಡಿ ಡಿ ಪಿ ಅವರು ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಬನ್ನಿ ಅಂತ ನಮ್ಮನ್ನೆಲ್ಲ ಕರೆಸ್ಬಿಟ್ಟು ಇವಾಗ ಟೈಮ್ ನೋಡಿದ್ರೆ ಹತ್ತುವರೆ ಆದರೂ ಬಂದಿಲ್ಲ. ಏನು ಪಬ್ಲಿಕ್ಗೆ ಟೈಮ್ ಇದೇ ಇಲ್ವಾ? ಅವ್ರಿಗೆ ಟೈಮ್ ಇದೇ ಇಲ್ವಾ? ಅವ್ರು ವೆಯ್ಟ್ ಮಾಡಬೇಕಾ ಇವ್ರುಗಳು? ಇದು ಹಳೆ ಬ್ರಿಟಿಷ್ ಸಿಸ್ಟಮ್ ಥರ ರೈಟಿಂಗಲ್ಲಿ ಕೊಟ್ಟಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಗೆ ಬನ್ನಿ ಅಂದ್ಬಿಟ್ಟು ರೈಟಿಂಗಲ್ಲಿ ಕೊಟ್ಟಿದ್ದಾರೆ. ರೈಟಿಂಗಲ್ಲಿ ಕೊಟ್ಟರು ಅವ್ರು ಬರಲ್ಲ ಅಂದ್ರೆ ಏನು ಅರ್ಥ?
ಆಮೇಲೆ ಈ ಸ್ಕೂಲಿಗೆ ಪರ್ಮಿಷನ್ ಅವ್ರ ಆಫೀಸಲ್ಲಿ ಇಲ್ಲ ಅಂದ್ರೆ ಹೆಂಗ ನಡ್ಸೋಕ್ ಬಿಡ್ತಾ ಇದ್ದಾರೆ? ಎಷ್ಟೋ ಜನ ಪೇರೆಂಟ್ಸ್ ದುಡ್ಡು ಕಟ್ತಾರೆ, ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು ತೊಗೊಂಬಂದ್ ಫೀಸ್ ಎಂಬತ್ತು ಸಾವಿರ, ಒಂದ್ ಲಕ್ಷ, ಒಂದು ಕಾಲು ಲಕ್ಷ ಕಟ್ತಾ ಇದ್ದಾರೆ. ಹೆಂಗ್ ಕಟ್ತಾ ಇದ್ದಾರೆ ಇವ್ರು? ಹೆಂಗ್ ಸುಮ್ಮನೆ ಇದ್ದಾರೆ ಎರಡು ವರ್ಷದಿಂದ? ಇವ್ರಿಗೆ ಗೊತ್ತು ಇವ್ರ ಆಫೀಸಲ್ಲೇ ದಾಖಲೆ ಇಲ್ಲ, ಈ ಸ್ಕೂಲಲ್ಲಿ ರಿಜಿಸ್ಟರ್ ಆಗಿಲ್ಲ ಅಂತ. ಹಂಗಿದ್ರೆ ಅವ್ರು ನೋಟಿಸ್ ಇಶ್ಯೂ ಮಾಡಿ ಇವ್ರು ಎಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಎಲ್ಲ ತರ್ಸ್ಕೋಬೇಕಿತ್ತು. ಅವ್ರ ಕೆಲಸ ಅವ್ರು ಮಾಡಿಲ್ಲ. ಸೊ ಇವತ್ತು ಹತ್ತು ಗಂಟೆಗೆ ಬರ್ತೀನಿ ಅಂದವ್ರು ಈಗ ಹತ್ತು ನಲ್ವತ್ತಾಗ್ತಾ ಹತ್ತುವರೆ ದಾಟಿದೆ, ಇನ್ನೂ ಬಂದಿಲ್ಲ ಇಲ್ಲಿ. ಸೊ ಈಗ ನೋಡಿ ಎಷ್ಟು ಜನ ರೆಸಿಡೆನ್ಸ್ ಅವ್ರವ್ರ ಕೆಲಸ ಬಿಟ್ಬಿಟ್ಟು ಇಲ್ಲಿ ಬಂದಿದ್ದಾರೆ. ಬಟ್ ಇದು ಬಹಳ ಬೇಜಾರಾಗುತ್ತೆ, ಈ ತರ ಮಾಡೋದು ಸರಿ ಇಲ್ಲ. ಸ್ವಲ್ಪ ಡಿಸಿಪ್ಲಿನ್ ಮೇಂಟೈನ್ ಮಾಡ್ಬೇಕು. ಹತ್ತು ಅಂದ್ರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಓಕೆ, ಬಟ್ ಈ ತರ ಅರ್ಧ ಗಂಟೆ ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿಸೋದು it is not in the right. ಇದು it is a democracy. So ಇದು ಟೂ ಇಯರ್ಸ್ ನಡೀತಾ ಇದೆಯಂತೆ, ಆಯ್ತು, ಟೂ ಇಯರ್ಸ್ ನಡೀತಾ ಇದೆಯಂತೆ. ಬಟ್ ಈ ಸ್ಕೂಲ್ ರಿಜಿಸ್ಟರ್ ಆಗಿಲ್ವಲ್ಲ ಡಿ ಡಿ ಪಿ ಅವರೇ ರೈಟಿಂಗ್ ಕೊಟ್ಟಿದಾರಲ್ಲ, ಇನ್ನೇನ್ ಬೇಕು ನಮ್ಗೆ?
ಅಲ್ಲ, ಇದು ಸರ್, ಇದು ರಿಜಿಸ್ಟ್ರೇಷನ್ ಮಾತ್ರ ಅಲ್ಲ, ಒಂದು ಪ್ರತಿ ಒಂದು rule of law is violated.
ಹಾ
Okay, ಇಲ್ಲಿ ಬಿಲ್ಡಿಂಗ್ ಕಟ್ಟಲಿಕ್ಕೆ ಯಾರು ಬಿಟ್ಟಿದ್ದು?
ಬಿಟ್ಟು
ಇವರು ಹೋಗಿ ಅವರಿಗೆ ಮೀಟ್ ಮಾಡಿದಾಗ ಹೇಳಿದ್ರು ನಾವು ಪರ್ಮಿಷನ್ ಕೊಡಲೇ ಇಲ್ಲ. ಆಯಿತು, ಅವ್ರು ಪರ್ಮಿಷನ್ ಕೊಡಲೇ ಇಲ್ಲ ಎಂದಾದರೆ ಅವರಿಗೆ ಗೊತ್ತಿಲ್ವ ಇಲ್ಲಿ ಬಿಲ್ಡಿಂಗ್ ಉಂಟೆಂದು? ಯಾಕೆ ಅದನ್ನು ನೋಡಲಿಲ್ಲ? ಎಲ್ರಿಗೆ ಗೊತ್ತ ವಿಷಯ, ಗೊತ್ತ ಗೊತ್ತಿದ್ದ ವಿಷಯವೇ. ನಾನು ಮೈಸೂರು ಗ್ರಾಹಕರ ಪರಿಷತ್ನಿಂದ ಈ ಈ ರೀತಿಯಲ್ಲಿ ರೂಲ್ ಆಫ್ ಲಾ ಆಗ್ತದೆ, ವಯಲೇಷನ್ ಆಫ್ ಬಿಲ್ಡಿಂಗ್ ಕೋಡ್ ಎಂದು ಕೊಟ್ಟು ಕೊಟ್ಟು ಸಾಕಾಗಿದೆ. ಎಷ್ಟೋ ಇಲ್ಲಿ ಯಾದವಗಿರಿಯಲ್ಲಿ ಕೂಡ ಕೊಟ್ಟಿದ್ದೇವೆ. ಇದರ ವಿಷಯ ನಾವು ಕೊಡ್ಲಿಕ್ಕೆ ಹೋಗಲಿಲ್ಲ, ಇವರು ಕೊಟ್ಟಿದ್ದಾರೆ, ಆದರೆ ಯಾಕೆ ಮಾಡುವುದಿಲ್ಲ ಎಂದು ಈಗ ಈಗ ಇವರು ಹೇಳಿದರು ನೋಡಿ, ಡಿ ಡಿ ಪಿ ಐಗೆ ನಮ್ಮ ಆಫೀಸರ್ಸಿಗೆ ಸಿವಿಲ್ ಸೊಸೈಟಿ ಅಂದರೆ ಏನು ಬೆಲೆಯೇ ಇಲ್ಲ. ಹತ್ತು ಗಂಟೆ ಅಂದರೆ ಎಷ್ಟು ಜನರು ಇಲ್ಲಿ ನಿಂತಿದ್ದಾರೆ ನೋಡಿ. ಇಲ್ಲ, ಅಲ್ಲಿ ಹೆಂಗಸರೆಲ್ಲ ಕೆಲಸ ಮಾಡಬೇಕು, ನಾವು ಕೂಡ ಕೆಲಸ ಮಾಡುವವರು. ಈಗ ನಾನು ಅವರಿಗೆ ಫೋನ್ ಮಾಡಿದರೆ is very quiet. ಅವರಿಗೆ ಸ್ವಲ್ಪ ಆದರೂ ಇದು ಲೇಟ್ ಆಗಿದ್ದ ವಿಷಯ ಅವರಿಗೆ ಗೊತ್ತೇ ಇಲ್ಲ. ಸೊ ಆ ಕಾರಣದಿಂದ ನಾವು ಏನಿನ್ನು ಮಾಡಬೇಕೆಂದ್ರೆ ಗೊತ್ತೇ ಆಗೋದಿಲ್ಲ. ಈಗ ಡಿ ಡಿ ಪಿ ಐ ವಿಷಯ ನಾವು ಖಂಡಿತ ಸೆಕ್ರೆಟರಿಗೆ, ಎಜುಕೇಷನ್ ಸೆಕ್ರೆಟರಿಗೆ ಬರೆದು ಅವರ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ಬೇಕೆಂದು ನಾವು ಹೇಳ್ತೇವೆ ಒಂದನೇದಾಗಿ. ಎರಡನೇದಾಗಿ ಡಿ ಡಿ ಪಿ ಐ ಅವರನ್ನೇ ಮಾತಾಡಿ ಈ ಶಾಲೆಯ ವಿಷಯ ಅವರು ಏನು ಮಾಡ್ತಾರೆ ಎಂದು ಒಂದು ಸಲ ಹೇಳುವುದಲ್ಲ, ಅವರು ಮಾಡುವ ತನಕ ನಾವು ಅದರ ಹಿಂದೆ ಹೋಗ್ತೇವೆ. ಮೂರನೇದಾಗಿ ನಾವು ಕಮಿಷನರಿಗೆ ಹೋಗಿ ನೀವು ಇಮ್ಮಿಡಿಯೇಟ್ಲಿ ಇದು
ಕಾರ್ಪೊರೇಷನ್ ಕಮಿಷನ್
ಕಾರ್ಪೊರೇಷನ್ ಕಮಿಷನರಿಗೆ ಹೋಗಿ ಇದರ ವಿಷಯ ಮಾಡಬೇಕು ಎಂದು. ಯಾಕೆಂದರೆ ಹೈಕೋರ್ಟ್ನವರೆಲ್ಲ, ಸುಪ್ರೀಂ ಕೋರ್ಟ್ನವರೆಲ್ಲ ಎಲ್ಲಿ ಬಿಲ್ಡಿಂಗ್ ಉಂಟೋ ಸಾವಿರ ಕೋಟಿ ಬಿಲ್ಡಿಂಗ್ ಅನ್ನು ಅವರು ತೆಗೆದಿದ್ದಾರೆ.
ತೆಗ್ದಿರ
ಸೊ ಅಂಥದ್ದು ನಾವು ಒಂದು ಸಲ ತೆಗೆದ್ರೆ ಸಾಕು. ಮೈಸೂರಿನಲ್ಲಿ ಒಂದು ಸಲ ಕೂಡ ನಾವು ಈವರೆಗೆ ತೆಗಿಲೇ ಇಲ್ಲ. Maybe this may be the first example.
Kulkarni case ಮುಚ್ಚೆ ಬಿಡ್ರಲ್ಲ ಸರ್,
ಹೌದಾ? ಅದೇ. ಸೊ ಆ ಕಾರಣದಿಂದ ನಾವು ಕೇಳುವುದೇನೆಂದ್ರೆ ನಿಮ್ಮಿಂದ, ಜನರು ಬೇರೆ ಯಾದವಗಿರಿಯಲ್ಲಿ ಮಾತ್ರ ಅಲ್ಲ, ಪ್ರತಿ ಒಂದು ಬಡಾವಣೆಯಲ್ಲಿ ಇಂಥದ್ದೇ ಆಗ್ತಾ ಉಂಟು. ಅವರು ಮುಂದೆ ಬರಬೇಕು. ನಾವು ಜನರು ಮುಂದೆ ಬಾರದೇ ಇದ್ರೆ ಪ್ರಜಾಪ್ರಭುತ್ವದಲ್ಲಿ ಏನೂ ಆಗೋದಿಲ್ಲ.
ಏನಾಗೋದಿಲ್ಲ.
ಓಕೆ, ಸೊ ನಾನು ಹೇಳುವುದೇನೆಂದ್ರೆ ಇದು ಎಲ್ಲ ಆಗುವುದು ಅವರ ತಪ್ಪಲ್ಲ, ನಮ್ಮ ತಪ್ಪು. ಯಾಕೆಂದ್ರೆ ನಾವು ಕಣ್ಣು ಮುಚ್ಚಿ ಸುಮ್ಮನೆ ಕೂತ್ಕೊಳ್ತಾ ಇದ್ದೇವೆ.
ಸೊ ನಿಮ್ಮ ಇದರಿಂದ ನಾವು ಹೇಳುವುದೇನೆಂದರೆ, ಜನರು ಮುಂದೆ ಬಂದರೆ ಮಾತ್ರ ರಾಜಕೀಯ ಕಾರಣಿಗಳು ಕೂಡ ಮುಂದೆ ಬರ್ತಾರೆ. ಇಲ್ಲದಿದ್ರೆ ಅವರು ಓಟ್ ತೆಗೆದುಕೊಳ್ತಾರೆ, ವಿನ್ ಆಗ್ತಾರೆ, ಮತ್ತೆ ಮರೆತು ಬಿಡ್ತಾರೆ.
ಅಲ್ಲ, ಸ್ಕೂಲ್ ಅವ್ರು ಏನ್ ಹೇಳ್ತಾರೆ ಸರ್? ಅಂದ್ರೆ ನೀವು
ಇಲ್ಲ, ಅವ್ರನ್ನ ನಾವು ಮೀಟ್ ಮಾಡಿಲ್ಲ. ಯಾಕಂದ್ರೆ ನಮಗೂ ಸ್ಕೂಲ್ಗೆ ಯಾವ್ದು ಇದಿಲ್ಲ, ನಾವು ಬರೀ ಅಫಿಷಿಯಲ್ಸ್ ಮಾತ್ರ ಮೀಟ್ ಮಾಡ್ತೀವಿ. ಯಾಕೆ ಅವ್ರು ಅವ್ರ ಡ್ಯೂಟಿ ಮಾಡ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀವಿ. ಈಗ ಡಿ ಡಿ ಪಿ ರೈಟಿಂಗ್ ಅಲ್ಲಿ ಏನ್ ಕೊಟ್ಟರು, ಈ ತರ ಸ್ಕೂಲ್ ಮೈಸೂರಲ್ಲಿ ಇಲ್ಲ ಅಂತ. ಅಡ್ಮಿಷನ್ ಹೆಂಗ್ ಮಾಡಕ್ ಬಿಡ್ತಾವ್ರಿ ಈ ಹೆಸರಲ್ಲಿ? ನಾವು ಕೇಳ್ತಾ ಇರೋದು.
ಈಗ ಡಿ ಡಿ ಪಿ ಅವ್ರಿಗೆ ದೂರ್ ಮಾಡ್ತೀರಾ ನೀವು?
ಈಗ ಅವರು ಲೆಟರ್ ಕೊಟ್ಟಿದಾರಲ್ಲ, ಈ ತರ ಸ್ಕೂಲ್ ಮೈಸೂರಲ್ಲಿ ರಿಜಿಸ್ಟರ್ ಆಗಿಲ್ಲ ಅಂತ ಕೊಟ್ಟ ಮೇಲೆ ಹೆಂಗ್ ಅವ್ರು ಅಡ್ಮಿಷನ್ ಮಾಡಕ್ ಬಿಟ್ರು? ಅವ್ರ ಪ್ರೊಸೀಜರ್ ಅವ್ರು ಮಾಡಬೇಕು. ಸೊ ಇದೆಲ್ಲ ನೋಡಿದ್ರೆ ಅವ್ರು ಯಾಕೆ ಸೈಲೆಂಟ್ ಆಗಿದ್ದಾರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ನಾಲ್ಕು ಗಂಟೆಗೆ ಟೈಮ್ ಕೊಡ್ತೀನಿ ನಾನು. ನಾಲ್ಕು ಗಂಟೆ ನಾಳೆ ನಮ್ದು ಬಿಹಾರ್ ಸ್ಟೇಟಿಂದ ಟೀಮ್ ಬರ್ತಾ ಇದೆ. ನಾಳೆ ಆಗಲ್ಲ ನನಗೆ, ನಾಳೆ ನಿಮ್ಗೆ ಕಾಲ್ ಮಾಡೋಕ್ಕಲ್ಲ. ಆದ್ರೆ ಇವತ್ತು ನಾಲ್ಕು ಗಂಟೆಗೆ ನಾನು ಇವ್ರು ಕಾಲ್ ಮಾಡ್ತೀನಿ. ನಾಲ್ಕು ಗಂಟೆಗೆ ಒಂದು ನಾಲ್ಕೈದು ಜನ ರೆಪ್ರೆಸೆಂಟ್ ಮಾಡಿ, ಎಲ್ಲ ರೆಪ್ರೆಸೆಂಟ್ ಪರವಾಗಿ ನೀವು ಹೋರಾಡ್ತಾ ಇರೋಂಥದ್ದು. ಅವ್ರನ್ನು ಕರೆಸ್ತೀನಿ, ಅವರು ರೆಕಾರ್ಡ್ ತಗೊಂಬರ್ಲಿ, ಅಲ್ಲೇ ಕೂತ್ಕೊಂಡು ಚರ್ಚೆ ಮಾಡಿ ಫೈನಲೈಸ್ ನಾನು ಏನು ಡಿಪಾರ್ಟ್ಮೆಂಟ್ ರಿಪೋರ್ಟ್ ಹಾಕ್ಬೇಕು ನಾನು ಹಾಕ್ತೀನಿ. ಸರಿಯಾ? ದುಡುಕ್ಬೇಡಿ. ನಾವು
ಒಂದ್ ಪಕ್ಷ ನಾಳೆ ಇವತ್ತು
ಸರ್, ನಿಮ್ಮನ್ನೇ ನಂಬಿದೀವಿ ಸರ್, ಇದಕ್ಕೊಂದು ನ್ಯಾಯ ಕೊಡ್ಸಿ ಅಂತ ಕೇಳ್ತಾ ಇದೀವಿ ಅಷ್ಟೇ.
ನನ್ನ ಪಾತ್ರ ಏನಪ್ಪಾ ಅಂದ್ರೆ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಸಿಗಬೇಕು.
ಅಯ್ಯೋ, ಇಲ್ಲೇನೆ ಸ್ಕೂಲ್ ಇರೋದು ಪ್ರಪಂಚದಲ್ಲಿ ಇನ್ನೆಲ್ಲೂ ಇಲ್ವಾ? ಇದೇ ಜಾಗ ಬೇಕಾ ಅವ್ರಿಗೆ? ಇದೇ ಜಾಗ ಬೇಕಾ?
ಸರ್ ಮಾತಾಡಿ.
ಇವತ್ತು ಏನ್ ಸೆಂಟ್ ಲಾರೆನ್ಸ್ ಸ್ಕೂಲ್ ಇದೆ, ಆ ಸ್ಕೂಲ್ ಸಂಬಂಧಪಟ್ಟಂತೆ ಯಾರು ಹಿರಿಯ ಯಾರಿದ್ದಾರೆ, ಹಿರಿಯವರೆಲ್ಲ ಯಾರಿದ್ದಾರೆ, ಅವರು ಒಂದು ದೂರು ಕೊಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಏನಿದ್ದಾರೆ ಇವ್ರ ಜೊತೆ ಮತ್ತೆ ಆ ಆಡಳಿತ ಮಂಡಳಿ ಜೊತೆ ನಾವು ಒಂದು ಸಭೆಯನ್ನ ಮಾತಾಡಬೇಕು ಅಂತ ನಾನು ಬಂದಿದ್ದ ಸಂದರ್ಭ. ಅದಕ್ಕೋಸ್ಕರ ಇವತ್ತು ಎಸ್ ಎಲ್ ಸಿ ಪರೀಕ್ಷೆ ಫಲಿ ಫಲಿತಾಂಶ ಇದೆ, ಅದಕ್ಕೋಸ್ಕರ ನಾವು ವಿಳಂಬ ಆಗಿರೋಂಥದ್ದು. ಅದಕ್ಕೋಸ್ಕರ ನಾವೇನಪ್ಪ ಅಂದರೆ ಅವ್ರಿಗೆ ಒಂದು ಡೇಟ್ ಕೊಡ್ತೀನಿ. ಈಗ ಅವರು ನಾವು ಕೂತ್ಕೊಂಡು ಮಾತಾಡಬೇಕು, ಎಲ್ಲರೂ ಕೂತ್ಕೊಂಡು ಮಾತಾಡಬೇಕು ಅಂತ ನನ್ನ ನಿರ್ಧಾರ ಇದ್ದಿದ್ದು. ಅವ್ರ ಆಫೀಸ್ಗೆ ಇದು ಮಾಡ್ತಾರೆ, ಇವ್ರನ್ನೂ ಕೂಡ ಸೀನಿಯರ್ ಸಿಟಿಸನ್ ಇದ್ದಾರೆ, ಅವ್ರನ್ನೂ ಕೂಡ ಕರೆಸ್ತೀನಿ, ಇನ್ಸ್ಟಿಟ್ಯೂಷನ್ ಅನ್ನು ಕರೆಸ್ತೀನಿ. ಅಲ್ಲಿ ಕೂತ್ಕೊಂಡು ನಿಯಮ ಪ್ರಕಾರ ಏನಿದೆ ಅದ್ರ ಪ್ರಕಾರ ನಾನು ಮಾಡ್ತೀನಿ. ಈ ನಿಯಮ ಪ್ರಕಾರ ಇವರು ಉಲ್ಲಂಘನೆ ಮಾಡಿದ್ರೆ ನೇರ ನಮ್ಮ ಕಮಿಷನ್ ಬರೆದು ಇದನ್ನು ರದ್ದು ಮಾಡೋಕ್ಕೆ ಕ್ರಮ ವಹಿಸ್ತೀನಿ.
ಈಗ ಆರ್ ಟಿ I act ಅಲ್ಲಿ ನಿಮ್ಮ ಇಲಾಖೆಯಿಂದನೇ ಇದಕ್ಕೆ ನಾವು ಪರ್ಮಿಷನ್ ಕೊಟ್ಟಿಲ್ಲ ಅನ್ನೋ ಒಂದು ಲೆಟರ್ನ ಇದೆ ಕೊಟ್ಟಿದ್ದಾರೆ.
ಅಲ್ಲಲ್ಲ, ನಾವು ನಿಯಮ ಪ್ರಕಾರ ಏನಿದೆ ಕೊಟ್ಟಿದ್ದೀವಿ. ಒನ್ ಟು ಏನು ಹಿರಿಯ ಪ್ರಾಥಮಿಕ ಶಾಲೆ ಇದೆ ಕೊಟ್ಟಿದ್ದೀವಿ, ಹಿಂದೆಂದೂ ಕೂಡ ಕೊಟ್ಕೊಂಡ್ಬಂದಿದ್ರೆ ಕೊಟ್ಟಿದ್ದೀವಿ. ಆಯ್ತಾ? ಏನ್ ನಿಯಮ ಇದೆ ಅದ್ರ ಪ್ರಕಾರ ಕ್ರಮ ವಹಿಸ್ತೀವಿ.
ಅಲ್ಲ, ಇದು ಸಿ ಎ ನಿವಾಸನ ನಿವೇಶನ ಇದೆ.
ಇದು ಮೂಡಾದಿಂದ ಸಿ ಐ ಇದನ್ನ ಕೊಟ್ಟಿರುವಂಥದ್ದು, ಇವ್ರು ತಗೊಂಡು ಖರೀದಿ ಮಾಡ್ಕೊಂಡ್ರಂತ ನಮಗೆ ಇದಾಗಿದೆ, ನಾವು ಅದನ್ನ ಪರಿಶೀಲನೆ ಮಾಡ್ತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.